ನಮಸ್ಕಾರ ಸ್ನೇಹಿತರೆ, ಡಾಕ್ಟರ್ ಮರ್ಫಿ ಅವರ The Power of Your Subconscious Mind ಬುಕ್ಕಿನ 7ನೇ ಭಾಗ ಹಾಗೆ ಅಂತಿಮ ಭಾಗಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದುವರೆಗೆ ನಾವು ಏನೇನ ತಿಳ್ಕೊಂಡಿದ್ದೀವಿ, ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಂದ್ರೆ ಏನು, ಅದು ಹೆಂಗ್ ಕೆಲಸ ಮಾಡುತ್ತೆ, ವಿಶ್ವಾಸ ಹಾಗೆ ಕಲ್ಪನೆಯಿಂದ ಏನೆಲ್ಲ ಮ್ಯಾಜಿಕ್ ಆಗುತ್ತೆ, ಆರೋಗ್ಯ, ಹಣ, ಸಂಬಂಧಗಳು, ನಿದ್ರೆ, ಆಧ್ಯಾತ್ಮಿಕತೆಯ ಮೇಲೆ ಅದರ ಪರಿಣಾಮ ಏನಿದೆ ಅಂತ ಕಲ್ಕೊಂಡಿದ್ದೀವಿ. ಆದ್ರೆ ಈಗ ಪ್ರಶ್ನೆ, ನೆಕ್ಸ್ಟ್ ಏನು? ಇದನ್ನೆಲ್ಲ ಕಲ್ಕೊಂಡ್ವಿ, ನೆಕ್ಸ್ಟ್ ಏನು? ಈ ನಾಲೆಜ್ ಅನ್ನ ನಮ್ಮ ಲೈಫಲ್ಲಿ ಹೇಗೆ ಅಳವಡಿಸ್ಕೊಳ್ಳೋದು, ಈ Power ಅನ್ನ ನಮ್ಮ ಪ್ರತಿದಿನದ ಹ್ಯಾಬಿಟ್ ಆಗಿ ಹೇಗೆ ಪರಿವರ್ತನೆ ಮಾಡ್ಕೊಳ್ಳೋದು? ಈ ಫೈನಲ್ ಪಾರ್ಟ್ ಏನಿದೆ, ನಾವು 15 ಪ್ರಾಕ್ಟಿಕಲ್ ಸೂತ್ರಗಳು, ಫಾರ್ಮುಲಾಗಳನ್ನ ನೋಡೋಣ. ಇವುಗಳನ್ನ ನೀವು ಇವತ್ತಿಂದಲೇ ಶುರು ಮಾಡಿದ್ರೆ ನಿಮ್ಮ ಲೈಫ್ ಪೂರ್ತಿಯಾಗಿ ಯೂಸ್ ಮಾಡ್ಬೋದು. ನಾವು ಕಲ್ತಿರೋದು ಕೇವಲ ಥಿಯರಿಯಾಗಿ ಇರೋದಿಲ್ಲ, ಅದು ನಿಮ್ಮ ರಿಯಾಲಿಟಿಯಾಗಿ ಬದಲಾಗತ್ತೆ. ಫಾರ್ಮುಲಾ 1, ದಿನವನ್ನ visualization ಜೊತೆ ಶುರು ಮಾಡಿ. Start your day with a visualization. ಬೆಳಗ್ಗೆ ಎದ್ದು ಕೂಡಲೇ ಕಣ್ಣುಗಳನ್ನ ಮುಚ್ಚಿ ಮೊಬೈಲ್ ನೋಡ್ಬೇಡಿ. ಒಂದು 5 ಮಿನಿಟ್ಸ್ ನಿಮ್ಮ ಜೀವನದಲ್ಲಿ ನೀವು ಏನು ಬಯಸ್ತಿರೋ ಆ ದೃಶ್ಯವನ್ನ ಮನಸ್ಸಿಂದ ಕ್ರಿಯೇಟ್ ಮಾಡಿ. ನಿಮ್ಮ ಮನೆ, ಜಾಬ್ ಆಗಲಿ, ರಿಲೇಶನ್ಶಿಪ್, ಹೆಲ್ತ್ ಆಗಿರ್ಲಿ, ಏನೇ ಆಗಿರ್ಲಿ, ಅದು ಈಗಾಗಲೇ ನಿಮ್ಮದಾಗಿದೆ ಅನ್ನೋ ಹಾಗೆ ಕ್ಲಿಯರ್ ಆಗಿ ನೋಡಿ. ಅಂಡ್ ಫಾರ್ಮುಲಾ ನಂಬರ್ 2, ನಿಮ್ಮನ್ನ ಪಾಸಿಟಿವ್ ಭಾಷೆಯಲ್ಲಿ ಸಂಬೋಧನೆ ಮಾಡ್ಕೊಳ್ಳಿ. Use positive self-talk. ನನ್ನಿಂದ ಇದು ಸಾಧ್ಯ, ನಾನು ಯಶಸ್ವಿ, ನಾನು ಪ್ರೀತಿಸಲ್ಪಡ್ತೇನೆ. ಇದೇ ತರದ ಪಾಸಿಟಿವ್ ಸಂಬೋಧಗಳನ್ನ ಪ್ರತಿದಿನ ಕನಿಷ್ಠ 10 ಸಾರಿ ನಿಮಗೆ ನೀವೇ ಹೇಳ್ಕೊಳ್ಳಿ. ಈ ಸಬ್ ಕಾನ್ಶಿಯಸ್ ಮೈಂಡ್ ನಿಮ್ಮ ಭಾಷೆಯನ್ನ ಫಾಲೋ ಮಾಡುತ್ತೆ, ಅದನ್ನ ಅದು ಸತ್ಯ ಅಂತ ನಂಬತ್ತೆ. ಹಾಗಾಗಿ ಈ ಪಾಸಿಟಿವ್ ಅಫರ್ಮೇಷನ್ಗಳನ್ನ ನಿಮಗೆ ನೀವೇ ಮಾಡ್ಕೊಳ್ಳಿ. ಅಂಡ್ ಫಾರ್ಮುಲಾ ನಂಬರ್ 3, ನೆಗೆಟಿವ್ ವರ್ಡ್ಗಳಿಂದ ದೂರ ಇರಿ. Avoid negative words. ನಾನು ವೇಸ್ಟ್, ನನಗೇನೂ ಬರಲ್ಲ, ನನ್ನ ಜೊತೆ ಯಾವಾಗ್ಲೂ ಕೆಟ್ಟದ್ದೇ ಆಗುತ್ತೆ, ಇಂತಹ ಪದಗಳು ನಿಮ್ಮ ಶಬ್ದಕೋಶದಲ್ಲಿ ಇರಲೇಬಾರದು. ಈ ಥಾಟ್ಸ್ ಬಂದಾಗ ಅದನ್ನ ತಡೆದು ತಕ್ಷಣ ಒಂದು ಪಾಸಿಟಿವ್ ಥಾಟ್ ಇಂದ ಬದಲಾಯಿಸಿ. ಫಾರ್ಮುಲಾ ನಂಬರ್ 4, ನಿಮ್ಮ ಭಯಗಳನ್ನ ಬರೀರಿ, ಅದನ್ನ ಚಾಲೆಂಜ್ ಮಾಡಿ. Write down your fears. ನೀವು ಯಾವುದಕ್ಕೆಲ್ಲ ಹೆದರ್ತಿರೋ ಆ ಪ್ರತಿಯೊಂದು ವಿಷಯವನ್ನ ಒಂದೊಂದು ಪೇಪರ್ ಮೇಲೆ ಬರ್ದಿಡಿ. ಆಮೇಲೆ ಅದರ ಕೆಳಗೆ ಬರೀರಿ, ನಾನು ಇದನ್ನ ತಪ್ಪಿಸದೇ ಇದ್ರೆ ಏನಾಗ್ಬೋದು? ಆಗ ನಿಮಗ್ ಗೊತ್ತಾಗತ್ತೆ, 90% ಭಯಗಳು ಬರೀ ಕಲ್ಪನೆಗಳು ಮಾತ್ರ. ನೀವು ಅವುಗಳನ್ನ ಸ್ಪಷ್ಟಪಡಿಸಿದಾಗ ಅವು ಮಾಯ ಆಗ್ಬಿಡತ್ತೆ. ಆ ಭಯಗಳೆಲ್ಲ ಕ್ಲಿಯರ್ ಆಗಿ ಅದೇ ನಿಮಗೆ ಸ್ಟ್ರೆಂತ್ ಕೊಡೋಕೆ ಶುರು ಮಾಡುತ್ತೆ.
ಅಂಡ್ ಫಾರ್ಮುಲಾ ನಂಬರ್ 5, ಪ್ರತಿದಿನ ರಾತ್ರಿ ಆಟೋ ಸಜೆಷನ್ನೊಂದಿಗೆ ಮಲಗಿ. Autosuggestion at bed time. ಮಲ್ಗೋ ಮುಂಚೆ ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ಗೆ ಡೈರೆಕ್ಷನ್ ಕೊಡಿ. ನನ್ನ ನಿದ್ರೆ ನನಗೆ ಶಕ್ತಿ ಕೊಡುತ್ತೆ, ನಾನು ಪ್ರತಿದಿನ ಉತ್ತಮ ಆಗ್ತಾ ಇದ್ದೀನಿ, ನನ್ನೊಳಗೆ ಅಪಾರವಾದ ಶಕ್ತಿ ಇದೆ. ನೀವು ಏನು ಯೋಚಿಸ್ಕೊಂಡು ಮಲಗ್ತಿರೋ ಅದೇ ನೀವು ಆಗ್ತೀರಾ, ನೆನ್ಪಿಟ್ಕೊಳ್ಳಿ. ಫಾರ್ಮುಲಾ ನಂಬರ್ 6, ಬ್ರಹ್ಮಾಂಡದಲ್ಲಿ ನಂಬಿಕೆ ಇಡಿ. Trust the universe. ಎಲ್ಲವನ್ನ ಕಂಟ್ರೋಲ್ ಮಾಡೋಕೆ ಆಗಲ್ಲ, ಅದಕ್ಕೆ ಕೆಲವು ವಿಷಯಗಳನ್ನ ಬಿಟ್ಕೊಡೋಕೆ ಕಲಿಯಿರಿ. ನಂಬಿ, ನಿಮಗೆ ಯಾವುದು ಸರಿಯಾಗಿದೆಯೋ ಅದು ನಿಮ್ಮ ಬಳಿ ಬಂದೇ ಬರುತ್ತೆ. ಫಾರ್ಮುಲಾ ನಂಬರ್ 7, ದಿನದಲ್ಲಿ ಒಮ್ಮೆ ಮೌನವನ್ನ ಆಚರಿಸಿ. ಕನಿಷ್ಠ 5 ನಿಮಿಷಗಳಾದರೂ ಶಾಂತವಾಗಿ ಕೂತ್ಕೊಳ್ಳಿ. ನಿಮ್ಮೊಟ್ಟಿಗೆ ನೀವು ಮಾತಾಡೋದನ್ನ ಕಲೀರಿ. ಯಾವುದೇ ಫೋನ್, ಮಾತು, ಮ್ಯೂಸಿಕ್ ಬೇಡ. ಕೇವಲ ನಿಮ್ಮ ಮೌನದ ಜೊತೆ ನೀವು ಮಾತಾಡೋದನ್ನ ಕಲೀರಿ. ಮೌನದ ಒಳಗಡೆಯೇ ಉತ್ತರಗಳು ಅಡಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಫಾರ್ಮುಲಾ ನಂಬರ್ 8, ನಿಮ್ಮ ಗೋಲ್ಸ್ಗಳನ್ನ ಪ್ರತಿದಿನ ಬರೀರಿ. Write down your goals every day. ಪ್ರತಿದಿನ ಒಂದು ಡೈರಿಯಲ್ಲಿ ಬರೀರಿ. ಏನಂತ? ನಾನು ಯಾರು, ನನ್ಗೆ ಏನಾಗಬೇಕು, ನಾನು ಎಲ್ಲಿಗೆ ತಲುಪಬೇಕು. ಈ ಹ್ಯಾಬಿಟ್ ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ಗೆ ಕ್ಲಿಯರ್ ಕಟ್ ಆದ ಡೈರೆಕ್ಷನ್ ಅನ್ನ ಕೊಡ್ತಾ ಹೋಗುತ್ತೆ. ಅಂಡ್ ಫಾರ್ಮುಲಾ ನಂಬರ್ 9, ಕೃತಜ್ಞತೆ ಪ್ರತಿದಿನದ ಅಮೃತ ಇದ್ದಂಗೆ. ಗ್ರಾಟಿಟ್ಯೂಡ್ ಡೈಲಿ ನೆಕ್ಟರ್ ಇದ್ದಂಗೆ. ಪ್ರತಿದಿನ ನೀವು ಕೃತಜ್ಞರಾಗಿರೋ 3 ವಿಷಯಗಳನ್ನ ಬರೀರಿ. ಆಗ ನಿಮಗೆ ಗೊತ್ತಾಗುತ್ತೆ, ನೀವು ಧನ್ಯವಾದ ಹೇಳಿದಾಗ ಬ್ರಹ್ಮಾಂಡವು ನಿಮಗೆ ಇನ್ನಷ್ಟು ಕೊಡೋಕೆ ಶುರು ಮಾಡುತ್ತೆ. Trust me, follow these steps. And formula number 10, ಸರಿಯಾದ ಜನರೊಂದಿಗೆ ಬೆರೀರಿ. Associate with the right people. ನೀವು ಯಾರ ಜೊತೆ ಟೈಮ್ ಕಳಿತೀರೋ ಅವರೇ ನಿಮ್ಮ ಥಾಟ್ಸ್ ಆಗ್ತಾರೆ. ಅವರಿಂದಲೇ ನಿಮ್ಮ ಯೋಚನೆಗಳು ರೂಪುಗೊಳ್ಳುತ್ತೆ. ನಿಮ್ಮನ್ನ ಮೇಲೆ ಎತ್ತೋರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಕೆಳಗೆ ಎಳೆಯೋರನ್ನಲ್ಲ. ಅಂಡ್ ಫಾರ್ಮುಲಾ ನಂಬರ್ 11, ದೈಹಿಕ ಚಲನೆಯಿಂದ ಮಾನಸಿಕ ಶಕ್ತಿ ಹೆಚ್ಚಿಸಿ. Move your body. ನಿಮ್ಮ ಬಾಡಿ ಹಾಗೆ ಮೈಂಡ್ ಎರಡೂ ಕನೆಕ್ಟ್ ಆಗಿರುತ್ತೆ. ಪ್ರತಿದಿನ ಸ್ವಲ್ಪ ನಡಿಗೆ, ಎಕ್ಸಸೈಸ್ ಅಥವಾ ಯೋಗ, ಇದು ಬಾಡಿಗೆ ಮಾತ್ರ ಅಲ್ಲ, ಸಬ್ಕಾನ್ಶಿಯಸ್ ಮೈಂಡ್ಗೂ ಪವರ್ಫುಲ್ ಮಾಡುತ್ತೆ. ಫಾರ್ಮುಲಾ ನಂಬರ್ 12, ಚಿಕ್ಕ ಚಿಕ್ಕ ಡಿಸಿಷನ್ಗಳಲ್ಲಿ ಆತ್ಮವಿಶ್ವಾಸ ತೋರಿಸಿ. Build confidence in a small decisions. ನೀವು ಚಿಕ್ಕ ಡಿಸಿಷನ್ ಅನ್ನ ನೀವೇ ತಗೊಳ್ಳೋಕೆ ಶುರು ಮಾಡಿ. ಏನು ಹಾಕ್ಬೇಕು, ಏನ್ ತಿನ್ಬೇಕು, ಟೈಮನ್ನ ಹೇಗೆ ಕಳಿಬೇಕು. ಆಗ ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ ನಾನು ರೆಸ್ಪಾನ್ಸಿಬಲ್ ಅಂತ ಫೀಲ್ ಮಾಡುತ್ತೆ. ಫಾರ್ಮುಲಾ ನಂಬರ್ 13, ಯಶಸ್ವಿ ಕಥೆಗಳನ್ನ ಓದಿ. Read success stories. ಪ್ರತಿ ವಾರ ಒಬ್ಬ ಸ್ಫೂರ್ತಿ ತುಂಬುವ ವ್ಯಕ್ತಿಯ ಜೀವನ ಚರಿತ್ರೆಯನ್ನ ಓದಿ. ಕಲಾಂ, ರಮಣ ಮಹರ್ಷಿ, ಜಿಮ್ ಕ್ಯಾರಿ, ಸಂದೀಪ್ ಮಹೇಶ್ವರಿ ಇಂತಹ ಕಥೆಗಳು ನಿಮ್ಮ ಸುಪ್ತ ಮನಸ್ಸಿನ, ನಿಮ್ಮ ಸಬ್ಕಾನ್ಶಿಯಸ್ ಮೈಂಡಿಗೆ ನಿಮ್ಮೊಳಗಿನ ಸ್ಫೂರ್ತಿಯನ್ನ ಜೀವಂತವಾಗಿಡೋಕೆ ಡೈರೆಕ್ಷನ್ ಕೊಡುತ್ತೆ.
ಫಾರ್ಮುಲಾ ನಂಬರ್ 14, ಎಂದಿಗೂ ನಿಮ್ಮನ್ನ ನೀವು ದೂಷಿಸೋಕ್ ಹೋಗ್ಬೇಡಿ. Don't blame yourself. ತಪ್ಪು ಮಾಡೋದು ನಾರ್ಮಲ್, ಆದ್ರೆ ಆತ್ಮದಂಡನೆಯಲ್ಲ. ನಿಮ್ಮ ಸಬ್ಕಾನ್ಶಿಯಸ್ ಮೈಂಡ್ಗೆ ಇದನ್ನ ಟೀಚ್ ಮಾಡಿ. ನಾನು ಕಲಿತೀನಿ, ಮುಂದೆ ಹೋಗ್ತೀನಿ, ಈ ತಪ್ಪನ್ನ ನಾನು ಸಕ್ಸಸ್ ಆಗಿ ಕನ್ವರ್ಟ್ ಮಾಡ್ತೀನಿ ಅಂತ. ಅಂಡ್ ಲಾಸ್ಟ್ ಫಾರ್ಮುಲಾ ನಂಬರ್ 15, ಪದೇ ಪದೇ ಹೇಳಿ, ನಾನು ಬದಲಾವಣೆಗೆ ರೆಡಿ ಇದ್ದೀನಿ. Affirm I am ready for change ಅಂತ ಪ್ರತಿದಿನ ನಿಮಗೆ ನೀವೇ ಹೇಳ್ಕೊಳ್ಳಿ. ನಾನು ಬದಲಾಗಬಲ್ಲೆ, ನಾನು ರೆಡಿಯಾಗಿದ್ದೀನಿ, ಬ್ರಹ್ಮಾಂಡ ನನಗೆ ಸಹಾಯ ಮಾಡುತ್ತೆ ಅಂತ. ಈ ಮಂತ್ರ ನಿಮಗೆ ಸಬ್ಕಾನ್ಶಿಯಸ್ ಮೈಂಡ್ನಲ್ಲಿ ಕ್ರಾಂತಿಯನ್ನ ಉಂಟು ಮಾಡುತ್ತೆ. ಒಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ನೆಲ್ಸನ್ ಮಂಡೇಲಾ 27 ವರ್ಷ ಜೈಲಿನಲ್ಲಿದ್ರು. ಆದ್ರೆ ಅವರು ಪ್ರತಿದಿನ ತಮ್ಮೊಳಗೇನೆ ಇದನ್ನ ರಿಪೀಟ್ ಮಾಡ್ಕೊಂಡ್ರು. ಏನಂತ? ನಾನು ಸ್ವತಂತ್ರ ಸೌತ್ ಆಫ್ರಿಕಾವನ್ನ ನೋಡ್ತಾ ಇದ್ದೀನಿ, ನಾನು ಅದರ ಒಂದು ಭಾಗವಾಗಿದ್ದೀನಿ ಅಂತ. ಅವರು ಆ ಫ್ಯೂಚರ್ನಲ್ಲಿ ತಮ್ಮನ್ನ ತಾವು ನೋಡ್ತಾ ಇದ್ರು. ಪದೇ ಪದೇ ಅವರು ಫ್ರೀ ಆದಾಗೆಲ್ಲ ಅದನ್ನ ವಿಚಾರ ಮಾಡ್ತಾ ಇದ್ರು. And miracle happens. 1994ರಲ್ಲಿ ಅವರು ಸೌತ್ ಆಫ್ರಿಕಾದ ಮೊದಲ ಬ್ಲ್ಯಾಕ್ ಪ್ರೆಸಿಡೆಂಟ್ ಆಗ್ತಾರೆ. ಇದು ಕೇವಲ ರಾಜಕೀಯ ಆಗಿರ್ಲಿಲ್ಲ, ಇದು ಸಬ್ ಕಾನ್ಶಿಯಸ್ ಮೈಂಡಿನ ದೊಡ್ಡ ಪವರ್ಗೆ ಒಂದು ಪ್ರೂಫ್ ಆಗಿತ್ತು. ನಿಮ್ಮ ಈ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿರ್ಬೋದು, ಕೇವಲ ಸಬ್ ಕಾನ್ಶಿಯಸ್ ಮೈಂಡ್ನಿಂದ ಏನೆಲ್ಲ ಆಗ್ಬೋದು ಅಂತ. ನೆಲ್ಸನ್ ಮಂಡೇಲಾ ಅವರು ಪ್ರೆಸಿಡೆಂಟೇ ಆಗ್ತಾರೆ ತಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಇಂದ. ನೀವಿನ್ನು ನಿಮ್ಮ ಗೋಲ್ ಅಚೀವ್ ಮಾಡೋಕ್ಕಾಗಲ್ವಾ? ಹಾಗೆ ಆಗತ್ತೆ. Trust me, follow these process. ಅಕಸ್ಮಾತ್ ನೀವೇನಾದ್ರೂ ಯಾವ್ದಾದ್ರೂ ಭಾಗವನ್ನ ನೀವು ಮಿಸ್ ಮಾಡಿದೀರಾ ಅಂದ್ರೆ ಮತ್ತೆ ಹೋಗಿ ವಾಪಸ್ ಈ ವಿಡಿಯೋನ ನೋಡಿ. ಈ 7 ವಿಡಿಯೋಗಳನ್ನ ನೋಡಿದ್ರೆ ಆ ಬುಕ್ ಅಲ್ಲಿ ಇನ್ ಡೀಟೇಲ್ ಆಗಿ ಏನ್ ಕೊಟ್ಟಿದ್ದಾರೆ ಅಂತ ನಿಮಗೆ ಗೊತ್ತಾಗತ್ತೆ. ಸೊ ಹಾಗಾಗಿ ಕೊನೆಯ ಮಾತು ಈ ಬುಕ್ಕಿನ ಬಗ್ಗೆ. ಈಗ ನಿಮ್ಮ ಜರ್ನಿ ಕಂಪ್ಲೀಟ್ ಆಗಿದೆ, ಆದ್ರೆ ನಿಜವಾದ ಜರ್ನಿ ಈಗ ಶುರುವಾಗತ್ತೆ. ನಿಮ್ಮ ಹತ್ತಿರ ಈಗ ಯಾವುದೇ ಕೊರತೆ ಇಲ್ಲ, ಇನ್ಫಾರ್ಮೇಶನ್ನದ್ದೂ ಇಲ್ಲ, ಪವರ್ನದ್ದೂ ಇಲ್ಲ. ನಿಮ್ಮ ಹತ್ತಿರ ಒಂದೇ ಕೀ ಇರೋದು, ಅದು ಯಾವುದೇ ಕನಸಿನ ಬಾಗಿಲನ್ನ ತೆರೀಬೋದು. ಅದೇ subconscious mind, positive thoughts, self affirmations, ನಿಮ್ಮೊಟ್ಟಿಗೆ ನೀವು ಮಾತಾಡೋದು. ಹಾಗಾಗಿ ಒಳ್ಳೆ ಪಾಸಿಟಿವ್ ವೈಬಿಂದ ನಿಮ್ಮ ಜರ್ನಿನ ರೀಕನೆಕ್ಟ್ ಮಾಡಿಕೊಂಡು ನಮ್ಮ ಜೊತೆ ಜೋಡಣೆಯಲ್ಲಿರಿ. ನೀವು ಈ ಸರಣಿಯಲ್ಲಿ ಏನೇನು ಕಲ್ತಿರೋದು ಅದು ಈಗ ನಿಮ್ಮ ಅಸ್ತ್ರ. ಈಗ ನೀವು ಸುಪ್ತ ಮನಸ್ಸು, ಸಬ್ ಕಾನ್ಶಿಯಸ್ ಮೈಂಡಿನ ವಿರುದ್ಧ ಅಲ್ಲ, ಅದರ ಲೀಡರ್ಶಿಪ್ನಲ್ಲಿ ಬದುಕೋಕೆ ಹೊರಟಿದ್ದೀರಾ. ಅಂಡ್ ಫೈನಲ್ ಮಂತ್ರ, ನಾನು ಸೃಷ್ಟಿಕರ್ತ, ನನ್ನ ಥಾಟ್ಸ್ ನನ್ನ ಫ್ಯೂಚರ್, ನನ್ನ ಸುಪ್ತ ಮನಸ್ಸು ನನ್ನ ಶಕ್ತಿ, ನಾನು ಈಗ ನನ್ನ ಜೀವನದ ಕ್ರಿಯೇಟರ್ ಆಗಿದ್ದೇನೆ ಅಂತ ಸೆಲ್ಫ್ ಅಫರ್ಮೇಟ್ ಮಾಡ್ಕೊಳ್ಳಿ. ಪದೇ ಪದೇ ನಿಮ್ಮೊಳಗಿನ ಆ ಒಂದು ಪಾಸಿಟಿವ್ ವಾಯ್ಸ್ ಅನ್ನ, ನಿಮ್ಮೊಳಗಿನ ಪಾಸಿಟಿವ್ ವಾಯ್ಸ್ ಅನ್ನ ಆಚೆ ಜೋರಾಗಿ ಹೇಳಿ, ನಿಮ್ಮ ಮನಸ್ಸಿಂದ ಜೋರಾಗಿ ಹೇಳಿ. ಇದಿಷ್ಟು ಈ ಬುಕ್ಕಿನ ಸಾರಾಂಶ ಆಗಿತ್ತು. ನನ್ನ ಜೊತೆ ಒಂದು ವಾರದಿಂದ ನೀವು ಜೊತೆಗಿದ್ದೀರಾ, ಸುಮಾರಷ್ಟು ಕಲಿಸಿದ್ದೀರಾ, ಸುಮಾರಷ್ಟು ಕಲ್ತಿದ್ದೀರಾ. And thank you everyone. ಯಾರ್ಯಾರು ಈ ವಿಡಿಯೋನ ನೋಡ್ತಿದ್ದೀರಾ, ಮನಸ್ಸಿಂದ ಹಾರೈಸ್ತಿದ್ದೀರಾ, ಅವರು ಎಲ್ಲರಿಗೂ ಗ್ರ್ಯಾಟಿಟ್ಯೂಡ್ ಮಾಡೋ time. Thank you very much. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವ್ಯಾಲ್ಯೂಯಬಲ್ ಕಂಟೆಂಟನ್ನು ಹೊಸ ಬುಕ್ಕಿನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್, ಹೆಲ್ದಿಯಾಗಿರಿ, ನಗ್ತಾ ಇರಿ, ನಿಮ್ಮ ಪಾಸಿಟಿವ್ ಥಾಟ್ಸ್ಗಳನ್ನು ಡಾಮಿನೇಟ್ ಆಗೋಕೆ ಬಿಡಿ. Thank you, thank you very much. ನಾನು ಹೋಗಿ ಬರ್ತೀನಿ. ನಮಸ್ಕಾರ.